ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ ವಿಷ್ಣುಪ್ರಿಯ ಚಿತ್ರದ ಪ್ರೊಡ್ಯೂಸರ್ ಆದ ಕೆ ಮಂಜು ಅವರು. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ.
ಸರ್ ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಸರ್ ಹೇಗೆ ನಡೀತಿದೆ ಪ್ರಮೋಷನ್ ಎಲ್ಲ?
ಎಕ್ಸ್ಟ್ರಾರ್ಡಿನರಿ ಇರ್ತದೆ.
ಸೊ ವಿಷ್ಣುಪ್ರಿಯ ಸರ್ ಟೈಟಲ್ ಅಲ್ಲೇ ವಿಷ್ಣು ಅವರಿದ್ದಾರೆ. ಸೊ ವಿಷ್ಣುವರ್ಧನ್ ಅವ್ರಿಗೂ ನಿಮ್ಗೂ ತುಂಬಾ ನಂಟಿದೆ. ಸೊ ಈ ಟೈ ಈ ಸಿನಿಮಾಗೆ ಆ ಟೈಟ್ಲ್ ಏನಕ್ಕೆ ಇಡ್ಬೇಕು ಅಂತ ಅನ್ನಿಸ್ತು?
ವಿಷ್ಣುಪ್ರಿಯ ವಿಷ್ಣು ಈ ಸಿನಿಮಾದಲ್ಲಿ ಮೊದಲನೇದಾಗಿ ಹೆಣ್ಣಿಗೆ ಗೌರವ ಕೊಡುವಂಥ ಒಂದು ಕತೆ. ಹೆಣ್ಣು ಅಂದರೆ ಪ್ರೀತಿಸ್ತಾರೆ, ಹೆಣ್ಣು ಮಣ್ಣು ಭೂಮಿ ಇವೆಲ್ಲ ಆದರೆ ಹೆಣ್ಣಿಗೆ ಬೆಲೆ ಕೊಡುವಂಥ ಕತೆ. ಆದ್ದರಿಂದ ಅವನು ಹುಡುಗ ಪ್ರೀತಿನೇ ಬಹುಮುಖ್ಯ. ತಾಯಿ ಆಗ್ಬೋದು, ಹೆಂಡತಿ ಆಗ್ಬೋದು, ಸ್ನೇಹಿತರು. ಇದನ್ನು ನಮ್ಮ ಗುರುಗಳಾದ ವಿಷ್ಣುವರ್ಧನ್ ಮಾಡ್ತಾರೆ. ಅದಕ್ಕೆ ಬೇರೆ ಏನೋ ಇಡ್ಬೋದಾಯ್ತು, ಸಂಜೆ ಉಡ್ಸಿತ್ತು ಆ ಥರ ಬೇರೆ ಬೇರೆ ಏನೋ ಇಡ್ಬೋದಾಯ್ತು. ನನಗೆ ಹೀರೋ ಕ್ಯಾರೆಕ್ಟರ್ ವಿಷ್ಣು ಇಡೋದಂತ ನಮ್ಮ ಸ್ನೇಹಿತರು ಹೇಳಿದ್ರು. ಸರಿ ರವಿ ಶಿವಸ ಸರಿ ಮಾಡೋಣ ಅಂದೆ. ವಿಷ್ಣು ಪ್ರಿಯ, ಅವಳಿಗೆ ಪ್ರಿಯ ಅವರ ಪ್ರಿಯ, ಅದಕ್ಕೆ Vishnupriya. This is pure love story, ನೈಜ ಘಟನೆ ಆಧಾರಿತ ಚಿತ್ರ. ಒಂದು ಉತ್ತರ ಕರ್ನಾಟಕದ ಒಂದು ಸಿಂಧುಶ್ರೀ ಅಂತ ಒಂದು ಹುಡುಗಿಯಿಂದ ನಾವು ಕತೆ ಪರ್ಚೇಸ್ ಮಾಡಿದ್ದು, ಪೇಪರ್ ಅನೌನ್ಸ್ ಮಾಡಿದ್ದು. ಒಂದು ಐವತ್ತು ಕತೆ ಬಂತು, ಅದರಲ್ಲಿ ಈ ಕತೆನ ಆಯ್ಕೆ ಮಾಡಿದ್ದು. ಇದು ಅವ್ರ ಮನೆ ತಂದಲ್ಲಿ ನಡೆದಂಥ ಒಂದು ಕತೆ. ಫೀಲ್ ಆಯಿತು, ಅದು ನನಗೆಲ್ಲೋ ಹತ್ರ ಅನ್ನಿಸ್ತು. ಆ ಕತೆ ಕೇಳಿದ್ರೆ ನನ್ನ ಜೀವನದಲ್ಲಿ ನಡೆದಿದೆ ಅದು ನೈಜ ಘಟನೆ ಆದ ಚಿತ್ರ.
ಓಕೆ, ಇದು ನೈಜ ಘಟನೆ.
ಆಮೇಲೆ ಪ್ರತಿಯೊಬ್ಬ ಮನ್ಸಿಗೂ ನಾಟುತ್ತೆ. ಕಾಲೇಜ್ಗೆ ಹೋಗೋ ಹುಡುಗ ಹುಡುಗಿ ಪ್ರತಿಯೊಬ್ಬರು ಲವ್ ಮಾಡೋ ಪ್ರತಿಯೊಬ್ಬರಿಗೂ ವಿಷ್ಣುಪ್ರಿಯ ಅನ್ನೋದು ಅರ್ಥ ಆಗುತ್ತೆ. ಒಂದು ಬಂಧನ ಆಗ್ಬೋದು, ಒಂದು ಚೆಲುವಿನ ಚಿತ್ತಾರ ಆಗ್ಬೋದು, ಒಂದು ನಮ್ಮ ಏನು ಏಕ್ ತು ಜೇಕೆಲೆ ಆಗ್ಬೋದು, ಈ ಥರ ಒಂದು ಸುಮಾರು ಸಿನಿಮಾ ಇದಕ್ಕೆ. ಆಮೇಲೆ ಸಾಯಿರಾಮ್ ಮರಾಠ ಸಿನಿಮಾ ಒಂದು ಸಿನಿಮಾ ಬಂತು, ಸಾಯಿರಾಟ್ ಸಾಯಿರಾಟ್, ಆ ಥರ ಒಂದು ಫೀಲ್ ಕೊಡೋ ಸಿನಿಮಾ. ಪ್ರತಿಯೊಬ್ಬ ಮನಸ್ಸಲ್ಲೂ ಗೆಲ್ಲುವಂಥ ಸಿನಿಮಾ, ಮನಸ್ಸಿಗೆ ನಿಲ್ಲುವಂಥ ಸಿನಿಮಾ ವಿಷ್ಣುಪ್ರಿಯ ಅಂತೇಳಿ.
ಸರ್, ಈ ಚಿತ್ರನ ಪ್ರಕಾಶ್ ಅವ್ರಿಗೆ ನಿರ್ದೇಶನ ಮಾಡಕ್ಕೆ ಏನು ಕೊಟ್ರಿ ಸರ್?
ಸರ್, ಇಲ್ಲಿ ನಮ್ಮಲ್ಲಿ ಕೆಲವು ಡೈರೆಕ್ಟರ್ಗಳು ಹೊಸ ಹುಡುಗರು ಮಾಡೋಕ್ಕೆ ಭಯ ಬೀಳ್ತಾರೆ, ಎಲ್ಲಿ ನಮ್ಮ ತನ ಕಳ್ಕೊಂಬಿಡ್ತೀವಿ ಅಂತ. ಇನ್ನು ಹೊಸಬರು ಪಾಪ ಮಾಡೋಕ್ಕೆ ರೆಡಿ ಇದ್ದಾರೆ, ಅವ್ರ ವ್ಯಾಪಾರ ಅಲ್ಲ. ಆಮೇಲೆ ಇದು ಫೀಲ್ ಗುಡ್ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ತೆಗಿಬೇಕು ಅಂತ ಇದನ್ನು ಪ್ರಕಾಶ್ ಅವರು ಮಲಯಾಳಿ ಮಾಡಬೇಕು ಅಂತ ಹೇಳಿದ್ರು. ಸರ್ ನೀವು ಕನ್ನಡಕ್ಕೆ ಬನ್ನಿ ಅಂತೇಳಿ ಕನ್ನಡಕ್ಕೆ ನಾನೇ ಕರೆಸಿ, ಪ್ರಿಯಾ ಅವ್ರು ಕರೆಸಿ, ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಚಂದ್ ಕರೆಸಿ ಕನ್ನಡಕ್ಕೆ ಬರ್ತೀವಿ. ಇವತ್ತು ಕಾರಣ ಮಲಯಾಳಿ ಸಿನಿಮಾಗಳನ್ನ ಎಷ್ಟು ಓಡ್ತಾ ಇರುತ್ತೆ, ಎಲ್ಲ ರಾಜ್ಯದ ಮಲಯಾಳಿ ಸಿನಿಮಾ ಕಂಟೆಂಟ್ ಚೆನ್ನಾಗಿರ್ತೈತೆ. ಅದಕ್ಕೆ ಅವ್ರನ್ನೇ ನನ್ನ ಕನ್ನಡ ಭಾಷೆ ಕರೆಸ್ಬಿಟ್ಟೆ. ಇಲ್ಲಿ ಸಿನಿಮಾ ಮಾಡಿದೆ, ತುಂಬ ಚೆನ್ನಾಗಿ ಮಾಡಿದೆ. ಒಂದು ಆರ್ಟಿಸ್ಟ್ಗೆ ಕೆಲಸ ತಕ್ಕೊಳ್ಳೋ ಅಂಥ ಒಂದು ನಿರ್ದೇಶಕ ಬೇಕು. ಆರ್ಟಿಸ್ಟ್ ಮಾಡಿದ್ದೆ ಮಾಡಿಸೋದು, ಇಲ್ಲ ಇದು ಬೇಡ ಇದು ಬೇಡ, ಕೆಲವು ಕಡೆ ಪರ್ಫಾರ್ಮೆನ್ಸು, ಕೆಲವು ಕಡೆ ಸ್ಮಾ ನಾರ್ಮಲ್, ಈ ಥರ ಗೆಲ್ಲುವಂಥ ಸಿನಿಮಾ. ಅದಕ್ಕೋಸ್ಕರ ನಾನು ನಾನು ಅವ್ರನ್ನ ಆಯ್ಕೆ ಮಾಡ್ಕೊಂಡು ಹೊರತು ಬೇರೆ ಉದ್ದೇಶ ಇಲ್ಲ. ವಿಷ್ಣುಪ್ರಿಯ ಇವತ್ತು ಅವ್ರ ಆಯ್ಕೆ ಮಾಡಿದ್ದಕ್ಕೆ ಸಿನಿಮಾ ಅಷ್ಟು ಅಚ್ಚು ಥರ ಖರ್ಚುಕಟ್ಟ ಮಾಡಿಕೊಟ್ಟಾರೆ. Is very good director.
Sir, ನಮ್ಮ ಕನ್ನಡ ಚಿತ್ರದಲ್ಲೇ ಚಿತ್ರದ ತಯಾರಿ ನಡೀತಾ ಇರ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಂಡ್ರು, ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬರುತ್ತೆ ಅಂದಮೇಲೆ ಔಟ್ಪುಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಗ್ಲಿಮ್ಸ್ ಎಲ್ಲ ಮುಂಚೆನೆ ಬಂದಿತ್ತು, ಸೊ ಒಂದು ಲಾಕ್ಡೌನ್ ಬಿಫೋರ್ ಆ ಟೈಮಲ್ಲೆಲ್ಲ. ಬಟ್ ಏನಕ್ಕೆ ಸ್ವಲ್ಪ ಲೇಟ್ ಆಗಿದ್ದಲ್ಲ, ಯಾವ ರೀಸನ್ ಇರ್ಬೋದು?
ಲಾಕ್ಡೌನ್ ಟೈಮಲ್ಲಿ ಒಂದು ಟ್ರೈಲರ್ ಮಾತ್ರ ಶೂಟ್ ಮಾಡಿ ಒಂದಷ್ಟು ಶೂಟ್ ಮಾಡಿದ್ವಿ. ಆಮೇಲೆ ಚಿನ್ನ ಪೆಂಡಿಂಗ್ ಇತ್ತು. ಆ ಪ್ರಿಯಾ ಅವರಿಗೆ ಸ್ವಲ್ಪ ಎಕ್ಸಾಮ್ ಇತ್ತು. ಆಮೇಲೆ ನಮ್ಮದು ಬೇರೆ ಡೇಟ್ ಕೊಟ್ಬಿಟ್ಟು, ನಮ್ಮ ಸಿನಿಮಾ ಬೇರೆ ಡೇಟ್ ಕೊಟ್ಟು ತೊಂದರೆ ಆಗ್ಬಾರ್ದು, ಬೇರೆ ಡೇಟ್ ಕೊಟ್ಟು ಇನ್ನೊಂದು ಸಿನಿಮಾ ಆಯಿತು, ಅದು ಕೂಡ ಬರಲಿಲ್ಲ.
ನೋಡಿ, ಅದೇನೋ ಬರಲಿಲ್ಲ, ನಾನೇ ಡಿಲೇ ಆಗುತ್ತೆ. ನನ್ನಿಂದ ಒಂದು ಎರಡು ವರ್ಷ ಮೂರು ವರ್ಷ ಡಿಲೇ ಆಗುತ್ತೆ. ಇವಾಗ ಫೆಬ್ರವರಿ ಇಪ್ಪತ್ತೊಂದು ವ್ಯಾಲೆ ಫೆಬ್ರವರಿ ಫೋರ್ಟೀನ್ ಬರೋಕು ಅಂದ್ಕೊಂಡೆ. ತುಂಬ ಹದಿನೈದು ಏಳು ಎಂಟು ಸಿನಿಮಾ ಇರೋದ್ರಿಂದ ಬೇಡ ಒಂದು ವಾರ ಬಿಟ್ಕೊಂಬರೋ ನಾನೇ ಬಂದೆ. ಯಾಕಂದರೆ ಒಂದೊಳ್ಳೆ ಸಿನಿಮಾ ನಿಲ್ಲಬೇಕು, ಮನಸ್ಸಿಗೆ ಗೆಲ್ಲಬೇಕು, ಪ್ರತಿಯೊಬ್ಬರು ಮನಸ್ಸಲ್ಲಿ ನಿಲ್ಲೋ ಸಿನಿಮಾ Vishnupriya. ಅದಕ್ಕೆ ನಾನು ಲೇಟಾಗಿ ಬಂದೆ. ಗೆದ್ದೇ ಗೆಲ್ಲುತ್ತೆ, ಮನಸ್ಸು ಹಿಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಫೆಬ್ರವರಿ ಬಂದ ಸಿನಿಮಾಗಳು ತುಂಬ ಹಿಟ್ಟಾಗಿದೆ, ಹದಿನೈದನೇ ತಾರೀಕು ಮೇಲೆ ಬಂದಂಥ ಸಿನಿಮಾಗಳು ತುಂಬ ಹಿಟ್ಟಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪ್ರಿಯಾ ವಾರಿಯರ್ ಅವರು ಮತ್ತೆ ಶ್ರೇಯಸ್ ಅವ್ರ ಕಾಂಬಿನೇಷನ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಒಳ್ಳೆ ಜೋಡಿ ಕನ್ನಡ ಇಂಡಸ್ಟ್ರಿಲಿ ಅಂತೆಲ್ಲ ಕಾಣ್ತಾ ಇದೆ ಆತರ. ಸೊ ಅವ್ರನ್ನೇ ಹಾಕೋಬೇಕು ಅಂತ ಏನಕ್ಕೆ ಅನಿಸ್ತು? ಅವ್ರೊಂದು ಹೊರ ಲವ್ ಸ್ಟೋರಿ ಅಂತ ಮಾಡಿ.
ನನ್ನ ಮಗನ್ನ ನಾನು ಫಸ್ಟ್ ಟೈಮ್ ನಾನು ಬ್ಯಾನರ್ ಸಿನಿಮಾ ಮಾಡಿದೆ, ಒಂದು ಒಳ್ಳೆ ಕತೆ ಬೇಕಾಯಿತು, ನಾನು ಮಾಡಿದೆ. ಅದಕ್ಕೆ ಈ ಹುಡುಗಿ ಹುಡುಕ್ತಾ ಇದ್ದಾಗ ಆ ಹುಡುಗಿ ಆಲ್ರೆಡಿ ಅವತ್ತು ಏನು ಪೀಕಲ್ಲಿದ್ದು, ಅದಕ್ಕೆ ನಾನು ಆ ಹುಡುಗಿಗೆ ಹಾಕೊಂಡು ಸಿನಿಮಾ ಮಾಡಿದೆ. ಪ್ರಕಾಶ್ ಅವರು ಚೆನ್ನಾಗಿರುತ್ತೆ ಸರ್ ಮಾಡೋಣ ಅಂದೆ. ನಮಗೆ ಸಿನಿಮಾ ಗೆಲ್ಲಬೇಕು ಮುಖ್ಯ ಹೊರತು ಯಾರಾದ್ರೂ ಇರುತ್ತಲ್ಲ, ಕಂಟೆಂಟ್ ಸೂಟ್ ಆಗಬೇಕು. ಆಮೇಲೆ ಹುಡುಗಿ ಸೂಟ್ ಆಗುತ್ತೆ ಅಂತ ಅನಿಸ್ತು. ಆಮೇಲೆ ಹುಡುಗಿ ಒಂದು ಫೆರೋಶಿಸ್ ಥರನೂ ಇರಬೇಕು, ಬರೀ ಸಾಫ್ಟಾಗಿರ್ಬೇಕು. ಅದರಲ್ಲಿ ಆ ಹುಡುಗಿ ಕ್ಯಾರೆಕ್ಟರ್ ಅವಳು ಸೂಟ್ ಆಗ್ತಾಳೆ ನಮ್ಗೆ ಗೊತ್ತಾಯ್ತು. ಅದಕ್ಕೆ ಪ್ರಿಯಾವಾರಿ ಹಾಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮೊನ್ನೆ ತಾನೇ ಅರವತ್ತನೇ ವರ್ಷದ ಹುಟ್ಟಿದಬ್ಬ ಆಚರಿಸ್ಕೊಂಡಿದ್ರ. ಸೊ ನಿಮ್ಮ ಜರ್ನಿ ಇಷ್ಟು ವರ್ಷದಲ್ಲೇ ಹೇಗೆ ಅನಿಸ್ತು ಸರ್ ಸಿನಿಮಾ?
ಏನಿಲ್ಲ, ಚಿತ್ರರಂಗದಲ್ಲಿ ನನ್ನ ಪಾಪ ಜನ ಬೆಳೆಸಿದ್ದಾರೆ, ನಮಗೆ ಗೌರವಿಸಿದ್ದಾರೆ, ಪ್ರೀತಿಸಿದ್ದಾರೆ. ನನ್ನ ಕನ್ನಡ ಚಿತ್ರರಂಗ ತುಂಬ ಚೆನ್ನಾಗಿದೆ. ನನ್ನ ಎಲ್ಲ ಕಲಾವಿದರು ನನಗೆ ಪ್ರೋತ್ಸಾಹ ಕೊಟ್ಟವ್ರೆ, ನನಗೂ ಕೊಟ್ಟವ್ರೆ, ನಮ್ಮ ಮಗಗೂ ಕೊಟ್ಟವ್ರೆ. ನನ್ನೆಲ್ಲ ಜೊತೆ ಸಿನಿಮಾ ಮಾಡಿದ್ದೀನಿ. ಚಿತ್ರರಂಗ ತುಂಬ ಚೆನ್ನಾಗಿರಲಿ, ಒಳ್ಳೇದಾಗಲಿ, ಒಳ್ಳೆ ಸಿನಿಮಾಗಳು ಬರಲಿ ನನ್ನ ಆಸೆ ಹೊರತು ಬೇರೆ ಉದ್ದೇಶ ಇಲ್ಲ. ಯಾಕೆಂದರೆ ನಾನು ಇವತ್ತು ಪರಬ ಒಂದು ಕಾಲದಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ತುಂಬ ಕಡಿಮೆ ಇತ್ತು, ಒಂದು ಲೋ ಬೆರಳೆಣಿಕೆಷ್ಟು ವ್ಯಾಪಾರ ಆಯಿತು. ಇವತ್ತು ನನ್ನ ಕನ್ನಡ ಸಿನಿಮಾ, ಕನ್ನಡ ಹೀರೋಗಳು, ನಮ್ಮ ಭಾಷೆ, ನಮ್ಮ ಹುಡುಗರೆಲ್ಲ ಪ್ಯಾನ್ ಇಂಡಿಯಾ, ಪ್ಯಾನ್ ವರ್ಲ್ಡ್ ಸಿನಿಮಾಲ್ಲಿ ಮಾಡ್ತಾರೆ ಅಂದರೆ ಖುಷಿ ಬೀಳ್ತೀನಿ. ಅದು ನನ್ನ ಮನೆ, ಚಿತ್ರರಂಗ ನನ್ನ ಮನೆ. ನಾನು ಅದನ್ನು ಸ್ವಾಗತಿಸ್ತೀನಿ, ಗೌರವಿಸ್ತೀನಿ. ನಾನು ಕೇಳ್ಕೊಳ್ಳೋದಷ್ಟೇ, ನಾನೆಲ್ಲ ಕಲಾವಿದರು ವರ್ಷಕ್ಕೆ ಎರಡೆರಡು ಸಿನಿಮಾ ಮಾಡಿ, ಹೊಸ ಡೈರೆಕ್ಟ್ರು ಫಸ್ಟ್ ಚಾನ್ಸ್ ಕೊಡಿ. ತುಂಬ ಹುಡುಗರು ಟ್ಯಾಲೆಂಟ್ ಇರ್ತಾರೆ, ಹಳೆ ಡೈರೆಕ್ಟ್ರುಗಳು ಹೊಸ ಹುಡುಗರು ಬೆಳೆಸಿ. ನಾನು ಕೇಳೋದಿಷ್ಟು, ಯಾಕೆ ನೀವು ಒಳಬರಿಗೆ ಮಾಡೋಕ್ಕೋಗ್ಬೇಡಿ, ಹೊಸ ಹುಡುಗರು ಬೆಳೆಸಿ ಇಂಡಸ್ಟ್ರಿನ ಉದ್ಧಾರ ಮಾಡಿ. ಕನ್ನಡ ಚಿತ್ರ ಭಾಷೆ ಉಳಿಬೇಕು, ನಾಡು ನೆಲ ಉಳಿಬೇಕು. ಇವತ್ತು ನಮ್ಮಿಲ್ಲಾಂದರೆ ನಶಿಸಿ ಹೋಗುತ್ತೆ ಅಂತ ಹೇಳಕ್ಕೆ ಇಷ್ಟ. ಇವತ್ತು ನಮ್ಮ ಏನಾದ್ರು ಚಿತ್ರರಂಗ ಉಳಿತೈತೆ, ಭಾಷೆ ಉಳಿತೈತೆ ಸಿನಿಮಾದಿಂದಲೇ ಮಾತ್ರ, ಬೇರೆ ಯಾವುದರಿಂದ ಇಲ್ಲ. ಆದ್ದರಿಂದ ನಾನೆಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕನ್ನಡ ಇಲ್ಲಿ ಸುಮಾರು ಎಲ್ಲ ಭಾಷಿಗರು ಇದ್ದಾರೆ, ಎಲ್ಲ ಭಾಷಿಗರು ಸಿನಿಮಾ ನೋಡ್ತಾರೆ. ಆದರೆ ನಮ್ಮ ಕನ್ನಡಕ್ಕೆ ಹೆಚ್ಚಿಗೆ ನೀವು ಪ್ರೋತ್ಸಾಹ ಕೊಡಿ. ನೀವು ಇಲ್ಲಿ ಉಣ್ತೀರಾ, ಇಲ್ಲಿ ತಿಂತೀರಾ, ಇಲ್ಲಿ ಕುಡಿತೀರಾ, ಕನ್ನಡ ಸಿನಿಮಾ ಬೆಳೆಸೋಕ್ಕೆ ಕನ್ನಡ ಸಿನಿಮಾಗಳನ್ನ ನೋಡಿ ಕನ್ನಡ ಮಾತಾಡ್ ಕಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಲಾಸ್ಟ್ ಇಯರ್ ಇದೇ ರೀತಿ ತಗೊಂಡ್ರೆ ಫಸ್ಟ್ ಹಾಫ್ ಅಲ್ಲೇ ಅಷ್ಟು ಏಳಿಗೆ ಕಾಣಲಿಲ್ಲ ಇಂಡಸ್ಟ್ರಿಗೆ. ಆಫ್ಟರ್ ಬೈ ಭೀಮಾ, ಕೃಷ್ಣ ಪ್ರಣಯ ಸಖಿ ಎಲ್ಲ ಸ್ಟಾರ್ ಅವ್ರವ್ರ ಜಾನರ್ನ ಹುಡ್ಕಂತ ಹೋದ್ರು, ಎಲ್ಲ ಚೆನ್ನಾಗ್ ಆಗ್ತಾ ಬಂತು. ಅಲ್ಲಿಂದ ಇಲ್ಲಿವರೆಗೆ ರೀಸೆಂಟ್ ಆಗಿ
ಇವಾಗ ಏನಾಯ್ತು ಅಂದರೆ, ಮೊದಲು ವರ್ಷಕ್ಕೆ ನೂರ ಹತ್ತು ನೂರ ಇಪ್ಪತ್ತು ಸಿನಿಮಾ ಬರ್ತಿತ್ತು, ಒಂದು ಐವತ್ತು ಅರವತ್ತು ಪರ್ಸೆಂಟ್ ಮಿನಿಮಮ್ ಗೆಲ್ತಿತ್ತು. ಇವಾಗ ಇನ್ನೂರ ತೊಂಬತ್ತು ಬಂದರೆ ಯಾರು ಯಾರು ಸಿನಿಮಾನೇ ಗೊತ್ತಾಗಲ್ಲ. ಅದಕ್ಕೆ ಜನ ಕನ್ಫ್ಯೂಸ್ ಆಗಾರೆ. ಹಳೆ ಬ್ಯಾನರ್ಗೆ ಹಳೆಬರಿಗೆ ಒಂದು ಗೌರವ ಕೊಟ್ಟೆ ಕೊಡ್ತಾರೆ ಅಂತ ನನಗೆ ಗ್ಯಾರಂಟಿ ಇದೆ. ಇನ್ನೂರ ತೊಂಬತ್ತು ಸಿನಿಮಾ ಒಂದು ಯಾರು ಬಂದು ಸಿನಿಮಾ ಅಂತಂದರೆ ನಾಳೆ ಒಂದು ವಾರ ಗೊತ್ತಿರೋ ಯಾರಿಂದ
ಅದ್ರಲ್ಲಿ ಚೆನ್ನಾಗಿದೆ ಯಾವ್ದು ಅಂತನೂ
ಗೊತ್ತಾಯ್ತಲ್ಲ. ಅದರಿಂದ ಅದಾಗಬಾರ್ದು. ಅದಕ್ಕೆ ನಿಧಾನಕ್ಕೆ ಯೋಚನೆ ಮಾಡಿ ತಾಳ್ಮೆ ಮಾಡಿ ಸಿನಿಮಾಗಳು ಕಡಿಮೆ ಆಗಬೇಕು, ಒಳ್ಳೆ ಕಂಟೆಂಟ್ ಇರಬೇಕು, ಹೊಸಬರು ಬರಬೇಕು, ಹಳಬರು ಇರಬೇಕು, ಎಲ್ಲ ಮಿಕ್ಸ್ ಇದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ.
ಸರ್, ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಸುದೀಪ್ ಸರ್ ಬಂದಿದ್ರು, ಶ್ರೇಯಸ್ ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಅವ್ರ ಸ್ನೇಹಿತರು ಎಲ್ಲ ಯುವ ನಟರು ಬಂದಿದ್ರು. ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಸುದೀಪ್ ಅವರು ನಮಗೆ ಭಾರಿ ವೆಲ್ ವಿಷಯದ ಸ್ನೇಹಿತರು, ನನ್ನ ಜೊತೆ ಎರಡು ಸಿನಿಮಾ ಮಾಡಿದ್ದಾರೆ, ತುಂಬ ಪ್ರೋತ್ಸಾಹ ಕೊಟ್ಟರು ಸುದೀಪ್ ಅವರು. ಶ್ರೇಯಸ್ ತುಂಬ ಶ್ರೇಯಸ್ಸು ಸುದೀಪ್ ಅವರು ತುಂಬ ಫಾಲೋ ಮಾಡ್ತಾರೆ.
ಅವ್ರ ಹುಚ್ಚ ಸಿನಿಮಾದಲ್ಲಿ ಉಸಿರಿ ಉಸಿರು ಹಾಡಿದ್ದೆ. ಆ ಉಸಿರೇ ಉಸಿರು ಹಾಡನ್ನ ನಾನು ತುಂಬ ಸತಿ ನೋಡ್ತಾ ಇರ್ತೀನಿ. ಆ ಬಂದಾಗೆಲ್ಲ ಎಲ್ಲರೂ ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ಆ ಸಿನಿಮಾ ಹಾಡು ನೋಡ್ಬಿಟ್ಟು ಹೋಗ್ತೀನಿ, ಆ ಫೀಲ್ ಕೊಡುತ್ತೆ. ಆ ಥರ ಈ ಸಿನಿಮಾದ ವಿಷ್ಣುಪ್ರಿಯದಲ್ಲಿ ಪ್ರೀತಿದೊಂದು ಸಿನಿಮಾ ಸಾಂಗ್ ಇದೆ, ಖುಷಿ ಆಗುತ್ತೆ. ಅದಕ್ಕೆ ನಾನು ಆ ಸಿನಿಮಾ ಅವರು ಆ ಸಿನಿಮಾನ ಅವಾಗ ಒಂದು ನೆನೆಸ್ಕೊಳ್ತಾ ಇರ್ತೀನಿ. ಉಸಿರೇ ಉಸಿರು ವಿಷ್ಣು ಸು ಸುದೀಪ್ ಅವರು ಆ ಸಿನಿಮಾದಲ್ಲಿ best performance, very good acting. ಅದನ್ನೇ ಈ ಥರ ಒಂದು ಆ ಆರ್ಟಿಸ್ಟ್ಗೆ ಬೇಕಾಗಿದ್ದು ಅಂತೂ ಆಡಿಯನ್ಸ್ ಬೇಕಾಗಿರೋದೇನೋ ಒಂದು ಪರ್ಫಾರ್ಮೆನ್ಸ್ ಖುಷಿಯಾಗುತ್ತೆ. ನಾನು ಈ ಸಿನಿಮಾದಲ್ಲಿ ಅದನ್ನು ಎಕ್ಸ್ಪೆಕ್ಟೇಷನ್ ಮಾಡಿ ಬಂದಿದ್ದೆ ನಮ್ಮ ವಿಷ್ಣುಪ್ರಿಯದಲ್ಲಿ. ಅದಕ್ಕೆ ನಾನು ಸುದೀಪ್ ಅವ್ರ ಪಾಪ thanks ಹೇಳ್ತೀನಿ, ಬಂದು ಸಪೋರ್ಟ್ ಮಾಡ್ಕೊ ಪ್ರೋತ್ಸಾಹ ಕೊಟ್ಟರು. ಪಿಕ್ಚರ್ ಅವ್ರಿಗೂ ತುಂಬ ಇಷ್ಟ ಆಯಿತು. ಅವ್ರು ಈ ಥರ ಎಲ್ಲ ಹುಡುಗರು ಪ್ರೋತ್ಸಾಹ ಕೊಡ್ತಾರೆ, ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಶ್ರೇಯಸ್ ಸರ್ನ ನೀವು ಯಾವ ಜಾನರಲ್ಲಿ ತುಂಬಾ ನೋಡ್ಬೇಕು ಅಂತ ಮುಂದೆ ಬರೋ ಸಿನಿಮಾಗಳಲ್ಲಿ ಇಷ್ಟಪಡ್ತಾ ಇದ್ದೀರಾ?
ಸರ್, ಅವರು ಸಿನಿಮಾ ಎಲ್ಲ ಜನ ನೋಡೋಕು ಒಟ್ಟು ಟೋಟ್ಲ್ ಫ್ಯಾಮಿಲಿ ಜನರು ಇಂಟ್ರೆಸ್ಟ್. ಅಪ್ಪು ಏನು ಫ್ಯಾಮಿಲಿ ಮಾಡ್ತಾಯಿದ್ರು ಆ ಥರ ಫ್ಯಾಮಿಲಿ ಜನರು ಬರಬೇಕು. ಆ್ಯಕ್ಷನ್ ಇರಬೇಕು, ಸಾಂಗ್ ಇರಬೇಕು, ಡ್ಯಾನ್ಸ್ ಇರಬೇಕು, ಆಮೇಲೆ ಮೆಸೇಜ್ ಕೊಡೋ ಸಿನಿಮಾ ಆಗಬೇಕು. ಶ್ರೇಯಸ್ ಒಂದು ಒಳ್ಳೆ ಕಲಾವಿದ ಆಗಲಿ ಅಂತ ನಾನು ಆಸೆ ಬೀಳ್ತೀನಿ. ಹೀರೋಗೆ ಕಲಾವಿದ ಆಗಬೇಕು. ಚಿತ್ರರಂಗದಲ್ಲಿ ಎಲ್ಲರೂ ಗೌರವ ಕೊಟ್ಟು, ನಿರ್ದೇಶಕರಿಗೆ ಗೌರವ ಕೊಟ್ಟು, ಸಿನಿಮಾ ಏನು ಹೇಳ್ತಾರೆ ನಿರ್ಮಾಪಕ ಗೌರವ ಕೊಟ್ಟು ಸಿನಿಮಾ ಮಾಡೋಕು ಅಂತ ನನ್ನ ಆಸೆ. ಯಾಕೆಂದರೆ ನಾವು ಸಿನಿಮಾ ನಿರ್ಮಾಪನಾಗಿ ನನಗೆ ಗೊತ್ತು what is pain ಅಂತ. ಚಿತ್ರರಂಗನ ಯಾರೇ ಆಗಲಿ ಏನಂದರೂ ತಾಳ್ಮೆ ನಿನಗಿರಬೇಕು, ಬೆಳಿಬೇಕು. ಆಮೇಲೆ ಯಾರೇ ಅಭಿಮಾನಿಗಳು ಬಂದರೂ ಗೌರವಿಸ್ಬೇಕು, ಪ್ರೀತಿಸ್ಬೇಕು ಅಂತ ಹೇಳ್ತೀವಿ.
ಅಪ್ಪು ಸರ್ ಅಂದ್ರೆ ಫ್ಯಾಮಿಲಿ ಫ್ಯಾಮಿಲಿ ಜಾರನ್ನು ಸಬ್ಜೆಕ್ಟ್ ತಗೋತಾ ಇದ್ರು. ಸೊ ಅವರು ಕೂಡ ಇವ್ರ ಮೊದಲನೇ ಸಿನಿಮಾದಲ್ಲಿ ಆಶ್ರಯ ಆಶೀರ್ವದಿಸಿದ್ರು ಪಡ್ಡೆ ಹುಲಿಲೆ. ಸೊ ಅವ್ರ ಆಶೀರ್ವಾದ ಇವ್ರಿಗೆ ಇದ್ದೇ ಇರುತ್ತೆ ಸರ್ ಖಂಡಿತ.
ಸರ್, ಚಿತ್ರರಂಗದಲ್ಲಿ ಎಲ್ಲ ಕಲಾವಿದರು ನಮ್ಮ ಮಗಂಗೆ ಆಸೆ. ಪಡ್ಡೆವಳಿಗೆ ನಮ್ಮ ದರ್ಶನ ಬಂದು ಇದು ಮಾಡಿಕೊಟ್ಟಿದ್ರು, ಅಪ್ಪು ಸರ್ ಆ್ಯಕ್ಟ್ ಮಾಡಿಕೊಟ್ಟಿದ್ರು, ಅದೆಲ್ಲ ಪ್ರೀತಿಯಿಂದ ಬಂದು ಮಾಡಿಕೊಟ್ರು. ಯಾರು ಏನೂ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಅದು ಚಿತ್ರರಂಗದಲ್ಲಿ ನಾವು ಗಳಿಸಿದ ಸಂಪಾದನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೆರಿ ಗುಡ್ ರಿಲೇಷನ್ಶಿಪ್ ಚೆನ್ನಾಗಿದೆ, ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಸಿನಿಮಾದ ಕ್ವಾಲಿಟಿ ತಗೊಂಡ್ರೆ ಡಿ ಎ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಲೊಕೇಶನ್ಸ್ ಎಲ್ಲ ತುಂಬಾ ಅಪ್ಡೇಟ್ ಇದೆ ಸರ್. ಅದ್ರ ಬಗ್ಗೆ ಹೇಗೆ ಅನ್ಸುತ್ತೆ ಸರ್? ಏನ್
ಸರ್, ಟೆಕ್ನಿಕಲಿ ಇವತ್ತಿನ ದಿನ ಏನು ಬೇಕು ಅದಿದೆ ಸಿನಿಮಾ. ಆಮೇಲೆ ಸಿನಿಮಾ ಏನೇ ಇದ್ದರೂ ಕಂಟೆಂಟ್ ಇರಬೇಕು. ಆ ಕಂಟೆಂಟ್ ಇದೆ, ಮೆಸೇಜ್ ಇದೆ. ಫ್ಯಾಮಿಲಿ ಕೂತ್ಕೊಂಡು ನೋಡಿದ್ರು ಅಯ್ಯೋ ನಮ್ಮ ಮಗಳು ಅಂತ ಫೀಲ್ ಆಗುತ್ತೆ, ಅಯ್ಯೋ ನನ್ನ ಮಗ ಅಂತಾರೆ. ತಂದೆ ತಾಯಿ ಹೇಳೋದಷ್ಟೇ, ತನ್ನ ಮಕ್ಕಳು ಏನು ಇಷ್ಟಪಡ್ತಾರೆ ಅದನ್ನು ನೀವು ಗೌರವಿಸಿ ಪ್ರೀತಿಸಿ ಅವ್ರು ಗೆದ್ದೇ ಗೆಲ್ತಾರೆ. ಅವ್ರಿಗೆ ನೀವು ವಿರುದ್ಧ ಹೋಗ್ಬೇಡಿ. ತಂದೆ ತಾಯಿ ನಾನಾಗ್ಬೋದು, ಇನ್ನೊಬ್ಬರಾಗ್ಬೋದು. ತಂದೆ ತಾಯಿ ಮಕ್ಕಳನ್ನ ಗೌರವಿಸಿ, ಮಕ್ಕಳು ಅವ್ರದ್ದೇ ಆದ ಒಂದು ಏಜ್ ಇರುತ್ತೆ, ಅವ್ರಿಗೊಂದು ತಾಳ್ಮೆ ಸಹನೆ ಎಲ್ಲ ಇರುತ್ತೆ. ಅವ್ರು ವಿರೋಧ ಮಾಡಿದ್ರೆ ಅವ್ರ ಜೀವನ ಪೂರ್ತಿ ನೊಂದ್ಕೋತಾರೆ ಅಂತ ಹೇಳ್ತೀವಿ. ನೀವು ಎಷ್ಟು ಪ್ರಿಯ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ನಮ್ಮ ಮಗನ ನಾನು ಹಂಗೆ ಮಾಡಬಾರ್ದು ಅನ್ನಿಸ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ರೀಸೆಂಟ್ ಆಗಿ ನಲವತ್ತೆಂಟನೇ ಸಿನಿಮಾ ಗಂಟ ಪ್ರೊಡ್ಯೂಸ್ ಮಾಡಿದ್ರ, ನೆಕ್ಸ್ಟ್ ಇನ್ನ ಯಾವ ಸ್ಟಾರ್ಸ್ ಕ್ಯಾಸ್ಟ್ ಯಾರು ಪ್ರೊಡ್ಯೂಸ್ ಮಾಡ್ಬೇಕು ಅಂತಿದ್ಯಾ ಅಥವಾ?
ನಾನು ಪ್ರತಿ ಸಿನಿಮಾನು ಮಾಡ್ಕೊತೀನಿ. ಈಗ ತಮಿಳಲ್ಲೂ ಮಾಡ್ತೀನಿ, ಮಲಯಾಳಂ ಮಾಡ್ತೀನಿ, ಸಿನಿಮಾ ಸಿನಿಮಾಗಳು ಮಾಡ್ತಾ ಇರ್ತೀನಿ. ಒಳ್ಳೊಳ್ಳೆ ಸಿನಿಮಾ ಯಾರೇ ತಂದರೂ ಕಂಟೆಂಟ್ ಇದ್ದರೆ ಸಿನಿಮಾ ಮಾಡ್ತೀನಿ. ನನಗೆ ಒಳ್ಳೆ ಡೈರೆಕ್ಟರ್ ಕರ್ಕೊಂಬಂದು ಒಳ್ಳೆ ಹುಡುಗರು ಕರ್ಕೊಂಡು ಸಿನಿಮಾ ಮಾಡ್ತೀನಿ. ನಾನು ವೇಸ್ಟ್ ಮಾಡ್ಕೊಳ್ಳೋಕೆ ಇಷ್ಟ, ಲಾಸ್ ಮಾಡ್ಕೊಳ್ಳೋಕೆ. ನಾನು ಹಾಕಿದ್ದು ಬಂದು ಹದಿನೈದು ಪರ್ಸೆಂಟ್ ನನಗೆ ವರ್ಕೌಟ್ ಆದರೆ ಇನ್ನು ಮಿಕ್ಕಿದ್ದೆಲ್ಲ ಅವರೇ ತೊಗೊಳ್ಳಿ. ಆ ಥರ ಶೇರಿಂಗ್ ಸಿಸ್ಟಮ್ ಮಾಡೋಕ್ಕೂ ನಾನು ಇಷ್ಟಪಡ್ತೀನಿ.
ಚಿತ್ರರಂಗ ಕೊಟ್ಟಾರೆ ಒಳ್ಳೇದಾಗಬೇಕು ಅಂತ ನನ್ನ ಆಸೆ ಅಷ್ಟೇ. ಚಿತ್ರಮಂದಿರಗಳು ಉಳಿಬೇಕು, ಭಾಷೆ ಉಳಿಬೇಕು, ಒಳ್ಳೊಳ್ಳೆ ಸಿನಿಮಾ ಉಳಿಬೇಕು, ಹೊಸ ಪ್ರತಿಭೆಗೆ ಬೆಂಬಲ ಸಿಗಬೇಕು, ಹೊಸ ನಿರ್ದೇಶಕ ಬರಬೇಕು. ಇವತ್ತು ಇಂಜಿನಿಯರ್ಗಳು, ಒಳ್ಳೊಳ್ಳೆ ಹುಡುಗರು, I T B T ಹುಡುಗರು ಬರ್ತಾರೆ, ಅವರೆಲ್ಲ ಗೆಲ್ಲಬೇಕು ನನ್ನ ಆಸೆ ಇದೆ.
ಸರ್, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೊಸ ನಿರ್ದೇಶಕರು, ಹೊಸ ನಟರು, ಹೊಸ ಟೆಕ್ನಿಷಿಯನ್ಸ್, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು ಅಥವಾ ಎಡಿಟರ್ ಇರ್ಬೋದು, ಪ್ರತಿಯೊಬ್ಬ ಡಿಪಾರ್ಟ್ಮೆಂಟ್ ಇರೋರು ಎಷ್ಟು ಅವಶ್ಯಕತೆ ಐತೆ ಅನ್ಸುತ್ತೆ?
ಸರ್, ಅವಶ್ಯಕತೆ ಅದು ತುಂಬ, ಅದು ವಾಮಿಟ್ ಆಗೋ ಥರ ಆಗ್ಬಿಡುತ್ತೆ. ಅದಾಗ ಒಂದು ಲಿಮಿಟ್ ಇರಬೇಕು, ಒಂದು ಟೂ ಮಾಡಿಕೊಂಡು ಒಂದು ಸಿಂಡಿಕೇಟ್ ನೀವೇ ಒಂದಷ್ಟು ಜನ ಸೇರ್ಕೊಂಡು ಒಳ್ಳೆ ಕಂಟೆಂಟ್ಸ್ ಇರುವ ಸಿನಿಮಾ ಮಾಡ್ಕೊಂಡು ಒಳ್ಳೆ ಒಳ್ಳೆ ಬ್ಯಾನರ್ ಜೊತೆ ಟೈಅಪ್ ಆದರೆ ನಿಮ್ಗೆ ಒಳ್ಳೇದು, ಅವ್ರಿಗೆ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇದೇ ಫೆಬ್ರವರಿ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತದೆ ನಿಮ್ಮ ಚಿತ್ರ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಪ್ಪತ್ತೊಂದನೇ ತಾರೀಕು ವಿಷ್ಣುಪ್ರಿಯ ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಎಲ್ಲ ನೋಡಿ, ಹರಸಿ ಹಾರೈಸಿ. ನೀವು ನಾಲ್ಕು ಜನ ಕೇಳಿ, ಸಿನಿಮಾ ಚೆನ್ನಾಗಿದ್ದರೆ ಹೇಳಿ, ಇಲ್ಲಾಂದ್ರೆ ಹೇಳ್ಬೇಡಿ. ವೆರಿ ಗುಡ್ ಫೀಲ್, ನನ್ನ ಮನಸಾರೆ ಇಷ್ಟಪಟ್ಟಿರೋ ಸಿನಿಮಾ. ನಾನು ತುಂಬ ಸತಿ ಆ ಸಿನಿಮಾ ನೋಡಿದಾಗ ನನಗೆ ಫೀಲ್ ಆಗ್ಬಿಡುತ್ತೆ, ಅಯ್ಯೋ ಅನ್ನಿಸ್ಬಿಡ್ತದೆ. ಅಂಥ ಸಿನಿಮಾನ ಮಿಸ್ ಮಾಡ್ಕೊಬೇಡಿ. ಫಸ್ಟ್ ಆಫ್ ಆಲ್ ಹುಡುಗ ಹುಡುಗಿ ಲವ್ವರ್ಸು, ಪ್ರೇಮ ಮಾಡೋರು, ಪ್ರೀತಿ ಮಾಡೋರು, ಪ್ರೀತಿನೇ ಆಗ್ಬೋದು, ತಂದೆ ತಾಯಿನೇ ಆಗ್ಬೋದು, ನೀವು ಈ ಸಿನಿಮಾನ don't miss ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
Thank you, ಧನ್ಯವಾದಗಳು.